ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು soya chunk ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೂರು ಗ್ರಾಮ್ soya chunk ರೀ ಸುಮಾರು ಐವತ್ತು ಗ್ರಾಮ್ ಪ್ರೋಟೀನನ್ನು ಹೊಂದಿರ್ತೈತೆ ರೀ. ಕೋಳಿ ಆಮೇಲೆ ಕುರಿ ಮರಿದು ಮಾಂಸಕ್ಕಿಂತ ಇದು ಹೆಚ್ಚಿಗೆ ಪ್ರೋಟೀನ್ನ ಒದಗಿಸ್ಕೊಡ್ತದೆ. soya chunk ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರೀ. ಇದ್ರೊಳಗೆ ಪ್ರೋಟೀನ, ಫೈಬರ, ಒಮೆಗಾ ತ್ರೀ, ಕೊಬ್ಬಿನ ಆಮ್ಲ ಇರ್ತದೆ ರೀ. ಮತ್ತು ಅದ್ರ ಜೊತೆಗೆ ರೀ ಸ್ಯಾಚುರೇಟೆಡ್ ಕೊಬ್ಬಿನ ಅಂಶ ಕಡಿಮೆ ಇರ್ತದೆ ರೀ. ಇದರಿಂದಾಗಿ ಆರೋ ಹೃದಯದ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು ರೀ ಇದು. ಸೋಯಾ ಚಂಗನ್ನು ಮಾಡೋಕ್ಕಿಂತ ಮೊದಲು ರೀ ಬಿಸಿನೀರಾಗ ಒಂದು ತಾಸು ನೆನೆ ಇಡ್ಬೇಕು ರೀ. ನೆನೆ ಇಟ್ಟ ನಂತರ ಈ ಕಡೆ ಮಸಾಲೆ ಮಾಡ್ಕೊಂಡು ಬರ್ರಿ. ಮಸಾಲೆಗೆ ಒಂದು ಟೊಮೊಟೊ ಹೆಂಚ್ಕೊಂಡೇನಿ ರೀ, ಒಂದು ಉಳ್ಳಾಗಡ್ಡಿ ಹೆಂಚೇನಿ ರೀ, ಒಂದು ಬೆಳ್ಳುಳ್ಳಿ ರೀ. ಟೊಮೊಟೊ ದೊಡ್ಡದಕ್ಕೆ ಜಾಸ್ತಿ ಆಗ್ಯದ, ನೀವು ಬೇಕಾದ್ರೆ ಎರಡು ಟೊಮೊಟೊ ತೊಗೊರಿ. ಒಂದು ಸ್ವಲ್ಪ ಶೇಂಗಾ ಕಾಳು ರೀ. ಈ ಬಾಳ್ಗೆ ಗಾಂಧನಿ ಹಾಕ್ತೀನಿ ರೀ. ಮತ್ತು ಈ soya chunk ತೂಕನೂ ನಷ್ಟ ಮಾಡೋಕೆ, ಅಂದ್ರೆ ತೂಕ ಕಡಿಮೆ ಮಾಡೋಕ್ಕೂ ತುಂಬ ಒಳ್ಳೇದು ರೀ ಇದು. ಇದನ್ನು ತಿನ್ನೋದ್ರಿಂದ ಜಾಸ್ತಿ ತಿನ್ಬೇಕಂತ ಅನ್ಸೋಲ್ಲ ರೀ, ಹೊಟ್ಟೆ ತುಂಬಿದಂಗೆ ಆಭಾಸ ಆಕೈತೆ ರೀ. ಅದರಿಂದ ಊಟ ಕಡಿಮೆ ಹೊಕ್ಕೈತೆ ರೀ. ಅವಾಗ ನಾವು ತೂಕವನ್ನು ಕಡಿಮೆ ಮಾಡೋಕೆ ಈಸಿ ಆಕೈತೆ ರೀ. ನೋಡಿರಿ, ಈರುಳ್ಳಿ, ಟೊಮೊಟೊ, ಶೇಂಗಾ ಕಾಳು ಹುರಿದೀನಿ ರೀ. ಅದು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕು ರೀ, ಟೊಮೊಟೊ ಮೆತ್ತಗೆ ಆಗ್ಬೇಕು ರೀ. ಶೇಂಗಾ ಕಾಳು ನೋಡಿರಿ ಈ ಥರ ಕಲರ್ ಬರ್ಬೇಕು ರೀ. ಈ ಥರ ಆದ ನಂತರ ಗ್ಯಾಸ್ ಬಂದ್ ಮಾಡಿರಿ. ಆರಿದ್ದಿಂದ ಮಿಕ್ಸಿಗೆ ಹಾಕ್ಕೊಂಡ್ರಿ. ನೋಡಿರಿ, ಎಲ್ಲ ಸ್ಮೂತಾಗಿ ಬಂತು ನೋಡಿರಿ. ಇದು ಆರ್ಯದ ಈ ರೀತಿ ಆಗಿರ್ಬೇಕು ನೋಡಿರಿ ಮಸಾಲೆ. ಮತ್ತು ಕೆಂಪು ಚಟ್ನಿನೂ ಇದೇ ರೀತಿ ಮಾಡ್ತಾರೆ ರೀ. ಈಗ ನಾವು ಹಾಕಿದ್ವಲ್ಲ ರೀ ಶೇಂಗಾ ಕಾಳು, ಟೊಮೊಟೊ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕಿರಿ. ಇದ್ರಾಗ ನಾವು ಉಪ್ಪು, ಖಾರ, ಮಸಾಲೆ, ಈಗ ಮೆಣ್ಸಿನ್ಕಾಯಿ ಹಾಕ್ಬೇಕು ರೀ ಅದ್ರಾಗ ಕೆಂಪು ಮೆಣ್ಸಿನ್ಕಾಯಿ. ನಾವು ಕೆಂಪು ಮೆಣ್ಸಿನ್ಕಾಯಿ ಇಲ್ದ ಒಣ ಖಾರ ಹಾಕತ್ತೀನಿ ರೀ. ಜೀರಿಗೆ ಇದು ಹಾಕಿದ್ರೆ ಕೆಂಪು ಚಟ್ನಿ ಆಗ್ತದೆ ರೀ. ನೋಡಿರಿ, ಮಸಾಲೆನ ಗ್ರೈಂಡ್ರಿಗೆ ಹಾಕೊಂಬರ್ತೀನಿ ರೀ. ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತೀನಿ ರೀ. ಜೀರಿಗೆ ರೀ, ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ರೀ. ಕೆಂಪು ಖಾರ ರೀ. ನಿಮ್ಮ ಖಾರ ಜಾಸ್ತಿ ಇಷ್ಟ ಇದ್ರೆ ಖಾರ ಜಾಸ್ತಿ ಹಾಕೋರಿ. ಪಲ್ಯ ಮಾಡೋದ್ನು ಸ್ವಲ್ಪ ಸ್ವಲ್ಪ ಹಾಕ್ಬೇಕು ರೀ. ಇವಾಗ ಮಸಾಲೆ ಸ್ವಲ್ಪ ಇರಲಿ ರೀ. ಮಸಾಲೆನ ಸೋಯಾ ಚಂಗ್ದಾಗ ಹಾಕಿದಾಗ ಅದು ಮಸಾಲೆ ಕುಡ್ಕೋಬೇಕಲ್ಲ ರೀ ಸೋಯಾ ಚಂಗ್ದೊಳಗೆ. ಅದಕ್ಕೆ ಇದ್ರೊಳಗೂ ಸ್ವಲ್ಪ ಉಪ್ಪು, ಖಾರ, ಜೀರಿಗೆದು ಹಾಕತ್ತೀನಿ ರೀ.
ಸೋಯಾ ಚಂಗ್ದಿಂದ ರೀ ಋತುಬಂಧ ಲಕ್ಷಣಗಳು ಇರ್ತಾವಲ್ಲ ರೀ, ರಾತ್ರಿ ಬೆವರುದು ರೀ, ಯೋನಿ ಶುಷ್ಕತೆ ರೀ, ಬಿಸಿ ಹೊಳಪಿನ ಮೂಡ್ ರೀ, ಬದಲಾವಣೆಗಳು ಇವೆಲ್ಲ ಏನಾಕೈತ್ರಿ, ನಿದ್ರೆ ತೊಂದರೆ ಎಲ್ಲ ಕಡಿಮೆ ಆಕೈತೆ ರೀ. ಇದಕ್ಕೆ ಇದು ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ಮತ್ತು ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡ್ತದೆ ರೀ ಇದು. ನೋಡಿರಿ, ನಮ್ಮ ಮಸಾಲೆ ರೆಡಿ ಆಯ್ತು ರೀ. ಹಾರ್ಮೋನ್ಗಳನ್ನ ಬ್ಯಾಲೆನ್ಸ್ ಮಾಡ್ತದೆ ರೀ. ಇದ್ರೊಳಗೆ ಫೈಟೋ ಇಸ್ಟ್ರೋಜನ್ ಅಂಶ ಇರ್ತೈತೆ ರೀ. ಇದರಿಂದ ಅನಿಯಮಿತವಾಗಿ ಋತುಚಕ್ರ ಆಕೈತಲ್ಲ ರೀ ಮಹಿಳೆಯರಿಗೆ, ಅಂಥವ್ರಿಗೆ ಇದು ಬಹಳ ಉತ್ತಮ ರೀ ಇದು. ಆಮೇಲೆ ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸ್ತದೆ ರೀ ಇದು. ಮಸಾಲೆ ರೆಡಿ ಆತು ರೀ ಸೋಯಾ ಚಂಗ್ ಮಾಡಕ್ಕೆ. ಇವಾಗ ಬಿಸಿನೀರಾಗ ನೆನೆ ಇಟ್ಟಿದ್ವಲ್ಲ ರೀ ಸೋಯಾ ಚಂಗನ್ನು, ಅವನ್ನ ನೀರಿನ ಅಂಶ ಪೂರ್ತಿ ಹೋಗುವಂಗೆ ಹಿಂಡ್ಕೋಬೇಕು ರೀ. ಎರಡು ಸಾರಿ ನೀರು ಹಾಕಿ ಬೇಕಾದ್ರೆ ಹಿಂಡ್ರಿ, ಅದ್ರೊಳಗೆ ವಾಸನೆ ಬರ್ತದಲ್ಲ ರೀ ಸೋಯಾ ಚಂಗದ, ಅದು ವಾಸನೆ ಕಡಿಮೆ ಆಕೈತೆ ರೀ. ಈ ರೀತಿ ನೀರಿನ ಅಂಶ ಉಳಿದಂಗೆ ಹಿಂಡ್ಬೇಕು ರೀ. ಅಂದ್ರೆ ಮಸಾಲೆ ಇದ್ರೊಳಗೆ ಚೆನ್ನಾಗಿ ಕುಡ್ಕೋತ್ರಿ. ಈ ನೀರಿನ ಅಂಶ ಇತ್ತಂದ್ರೆ ಪಲ್ಯ ಜಾಸ್ತಿ ನೀರು ಆಗ್ತದೆ ರೀ, ಅದು ಸರಿಯಾಗಿ ಮಸಾಲೆ ಕುಡ್ಕೊಳ್ರಿ. ಈ ರೀತಿ ಹಿಂಡ್ರಿ. ಹಿಂಡಿ ಆಮ್ಯಾಗ ಅದನ್ನು ಎಣ್ಣೆಯೊಳಗೆ ಹಾಕಿ ಸ್ವಲ್ಪ ಹುರಿಬೇಕು ರೀ. ಎಣ್ಣೆ ಅದು ಹಸಿ ವಾಸನೆ ಹೋಗುವವರೆಗೂ ಹುರಿಬೇಕು ರೀ ಅದನ್ನು. ನೋಡಿರಿ, ಈ ರೀತಿ ಎರಡು ಟೈಮ್ ನಾನು ತೊಳೆದು ಹಿಂಡಿ ತೊಗೋಕತ್ತೀನಿ ರೀ. ಚಂಗ್ ಜೀರ್ಣಾಂಗ ವ್ಯವಸ್ಥೆನ ಸುಧಾರಿಸ್ತದೆ ರೀ ಇದು. ಕರುಳಲ್ಲಿರುವಂತಹ ಲ್ಯಾಕ್ಟೋಬಾಸಿಲ್ಲಿ ಮತ್ತು ಬೈಫಿಡೋ ಬ್ಯಾಕ್ಟೀರಿಯಾಗಳ ಪ್ರಮಾಣವನ್ನು ಇದು ಹೆಚ್ಚಿಗೆ ಮಾಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಾಗ್ತದೆ ರೀ. ರಕ್ತದೊಳಗಿರುವಂಥ ಸಕ್ಕರೆ ಪ್ರಮಾಣವನ್ನು ಇದು ಕಡಿಮೆ ಮಾಡ್ತದೆ ರೀ. ಇದ್ರೊಳಗೆ ಐಸೋಫ್ಲಾವೋನ್ಗಳು ಜಾಸ್ತಿ ಇದ್ದಿದ್ದಕ್ಕೆ ರೀ ಇದು ಅವು ಏನು ಮಾಡ್ತಾವೆ ಅಂದ್ರೆ ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡ್ತಾವೆ ರೀ. ನೋಡಿರಿ, ನಾ ಎಣ್ಣೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ಸೋಯಾ ಚಂಗನ್ನು ಸ್ವಲ್ಪ ಹುರ್ಕೊಂಡೇನಿ ರೀ, ಅದನ್ನ ತೆಗೆದಾತೇನೆ ರೀ. ಇದ್ರೊಳಗನ ಒಗ್ಗರಣೆ ಹಾಕಿ ಪಲ್ಯ ಮಾಡಿರಾತಂತೇಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ, ಸಾಸ್ವೆ, ಜೀರಿಗೆ, ಕರಿಬೇವು. ಎಣ್ಣೆ ಸರಿಯಾಗಿ ಕಾದಿರ್ಬೇಕು ರೀ. ಹಸಿ ಎಣ್ಣೆಯಾಗ ಸಾಸ್ವೆ ಜೀರಿಗೆ ಹಾಕಬೇಡ್ರಿ, ಅವು ಸಾಸ್ವೆ ಜೀರಿಗೆ ಸರಿ ಬರೋಲ್ಲ ರೀ. ಚಟ್ ಪಟ್ ಅನ್ಬೇಕು ರೀ ಸಾಸ್ವೆ ಜೀರಿಗೆ ಹಾಕಿದ್ರೆ. ಸೋಯಾ ಚಂಗ್ನೊಳಗೆ ಖನಿಜಗಳು, ಕ್ಯಾಲ್ಸಿಯಮ್ಮ, ತಾಮ್ರ, ಸತು, ಜೀವಸತ್ವಗಳು ಮತ್ತು ಸೆಲೆನಿಯಮ್ನಂತಹ ಸಾಕಷ್ಟು ಖನಿಜಾಂಶಗಳು ಅದ್ರಾಗ ಸಮೃದ್ಧವಾಗಿರ್ತಾವೆ ರೀ. ಇದರಿಂದ ಆದ್ದರಿಂದ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಅದಕ್ಕೆ ನಾವು ಸೋಯಾ ಚಂಗನ್ನು ಆದಷ್ಟು ವಾರದಾಗ ಒಂದು ಸತಿ ಮಾಡಿ ತಿಂದ್ರೂ ಆರೋಗ್ಯಕ್ಕೆ ಜಾಸ್ತಿ ಇವು ಸಿಗ್ತಾವೆ ರೀ, ಪ್ರೋಟೀನ್ ಅಂಶಗಳು ಸಿಗ್ತಾವೆ. ಮತ್ತು ಇದು ಮೂಳೆಗಳಿಗೂ ತುಂಬ ಒಳ್ಳೆಯದು ರೀ. ಮೂಳೆ ಒಬ್ಬೊಬ್ರಿಗೆ ಬೆನ್ನು ನೋವು ಇರ್ತದೆ ರೀ, ಕೈ ಕಾಲು ನೋವು ಇರ್ತದೆ, ಕಾಲು ಹರಿತಿರ್ತಾವೆ. ಅಂಥವ್ರು ಸೋಯಾ ಚಂಗ ಪಲ್ಯ ಅಂತಂದ್ರೆ ಇದ್ರೊಳಗಿರುವಂಥ ಪ್ರೋಟೀನ್ ಅಂಶ ಅವ್ರಿಗೆ ಕಡಿಮೆ ಆಕ್ಕತ್ರಿ ಇವೆಲ್ಲ. ನೋಡಿರಿ, ನಾ ಇವಾಗ ಕಾದಿರೋ ಎಣ್ಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲೆ ಹಾಕ್ತಿದ್ದೀನಿ ರೀ. ಮಸಾಲೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಹಾಕೀನಿ ರೀ. ಜೀರಿಗೆ, ಉಪ್ಪು, ಖಾರ ಹಾಕೀನಿ ರೀ. ನೋಡಿರಿ, ಇದು ಸ್ವಲ್ಪ ಎಣ್ಣೆ ಬಿಡ್ಬೇಕು ರೀ ಈ ಥರ. ಇವಾಗ ಹುರಿದಿರುವಂಥ ಸೋಯಾ ಚಂಗನ ಹಾಕ್ತಾಯಿದ್ದೀನಿ ರೀ ಅದ್ರಾಗ. ಅದು ಸ್ವಲ್ಪ ಮಸಾಲೆನ ಕುಡ್ಕೊಳ್ರಿ. ಕುಡ್ಕೊಂಡಾದ ನಂತರ ಸ್ವಲ್ಪ ನೀರು ಹಾಕೊಂಡ್ರಿ, ಉಪ್ಪು ಖಾರ ಅದು ಹಾಕೊಂಡು ಕುಡ್ಕೋದತ್ರಿ. ನಾವು ಆಗಲೇ ಮಸಾಲೆಗೇನು ಉಪ್ಪು ಖಾರ ಹಾಕಿದ್ದಕ್ಕಾಗಿ ಅದು ಈ ಮಸಾಲೆ ಒಳಗಿನ ಉಪ್ಪು ಖಾರನ ಹಿಡ್ಕೋದತ್ರಿ. ನೋಡಿರಿ, ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ನಮ್ಮ ಮಸಾಲೆ ಸ್ವಲ್ಪ ತೆಳ್ಳಗೆ ಬೇಕಾದ್ರೆ ನೀರು ಜಾಸ್ತಿ ಹಾಕೋಬೇಕ್ರಿ, ಬ್ಯಾಡಪ್ಪ ಅಂದ್ರೆ ಸ್ವಲ್ಪ ಕಡಿಮೆ ಹಾಕೋಬೇಕ್ರಿ. ನೋಡಿರಿ, ನೀರು ಹಾಕ್ತಾಯಿದ್ದೇವೆ. ಈ ಚಪಾತಿಗೆ ಮಾಡಾಕತ್ತೀನಿ ರೀ ನಾನು, ಮೀಡಿಯಮ್ ನೀರು ಹಾಕತ್ತೀನಿ ರೀ. ಸೋಯಾ ಚಂಗ್ ರೀ ಚರ್ಮ ಮತ್ತು ಕೂದಲಿಗೂ ತುಂಬ ಒಳ್ಳೇದು ರೀ ಇದು. ಚರ್ಮದಾಗಿರುವಂತಹ ಸುಕ್ಕು ಮೂಡ್ತೈತಲ್ಲ ರೀ, ಗೆರೆಗಳ್ದು ಮೂಡ್ತಾವೆ ಚರ್ಮ, ಅದು ಆ ಥರದ ಚರ್ಮ ಇದ್ರೆ ಈ ಸೋಯಾ ಚಂಗ್ ಪಲ್ಯ ತಿಂದ್ರೆ ಕಡಿಮೆ ಆಕ್ಕತ್ರಿ. ಆಮ್ಯಾಗ ಕೂದಲಿಗೂ ತುಂಬ ಒಳ್ಳೇದು ರೀ. ಒಣ ಕೂದಲನ್ನು, ಕೂದಲಿನ ಸಮಸ್ಯೆನ ನಿವಾರಣೆ ಮಾಡ್ತೈತೆ ರೀ ಇದು. ನೋಡಿ, ರೆಡಿ ಆಯ್ತು ರೀ. ಇದಕ್ಕೆ ಸ್ವಲ್ಪ ಮೊಸರು ಹಾಕೋಬೇಕು ರೀ. ಮೊಸರು ಹಾಕ್ಕೊಂಡ್ರೆ ಹೋಟೆಲ್ದಾಗ ಮಾಡಿರ್ತಾರಲ್ಲ ರೀ, ಅದೇ ರೀತಿ ಆಗ್ತದೆ ರೀ. ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಆಗಳೇ ಮಸಾಲೆ ಒಳಗೆ ಹಾಕೀನಿ, ಸ್ವಲ್ಪ ಕಡಿಮೆ ಹಾಕತ್ತೇನೆ ರೀ. ಖಾರ ರೀ, ರುಚಿಗೆ ತಕ್ಕಷ್ಟು ಖಾರ. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ರಿ, ನಾನು ಸ್ವಲ್ಪ ಕಡಿಮೆನೇ ಹಾಕತ್ತೇನೆ ರೀ ಖಾರ. ಅರಿಶಿನ ರೀ. ಇದಕ್ಕೆ ಎಗ್ ಮಸಾಲೆ ಹಾಕಿರ ಚೆನ್ನಾಗಿರ್ತದೆ ರೀ. ನಮ್ಮ ಮನ್ಯಾಗ ಎಗ್ ಮಸಾಲೆ ಬ್ಯಾಡ ಅಂದ್ರೆ ಅದಕ್ಕೆ ನಾನು ಗರಂ ಮಸಾಲ ಸಹ ಅಷ್ಟು ಹಾಕತ್ತೇನೆ ರೀ. ಎಗ್ ಮಸಾಲೆ ಅಥವಾ ಚಿಕನ್ ಮಸಾಲೆ ಹಾಕಿದ್ರೆ ಸೇಮ್ ಚಿಕನ್ ಥರನ ಆಕೈತೆ ರೀ ಪಲ್ಯ. ನೋಡಿರಿ, ಇದನ್ನು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡೋಣ ರೀ.
ತಗೊಂಡು ಕೊಡ್ತೀನಿ.
ಇದನ್ನು ಸರಿಯಾಗಿ ಕುಡ್ಕೋಂಗೆ ಮಿಕ್ಸ್ ಮಾಡ್ಬೇಕು ರೀ. ನೀರಿನ ಅಂಶ ಎಲ್ಲ ಹಿಡ್ಕೋತೈತ್ರಿ ಅದು. ಅವಾಗ ಮಸಾಲೆ ಎಲ್ಲ ಸರಿಯಾಗಿ ಸೋಯಾ ಚಂಕ ಮಿಕ್ಸ್ ಆಕೈತ್ರಿ.
ಅದ್ರದ್ದು ಒಂದು ಪೀಸ್ ತಗೊಳ್ಳಿ.
ನೋಡಿರಿ, ಸರಿಯಾಗಿ ಈ ಥರ ಕುದಿಸ್ಕೊರಿ. ಈಗ ಸ್ವಲ್ಪ ಕುದಿಯೊಳಗೆ ಬಿಡೋಣ್ರಿ. ನೀರು ಹಾಕೊಂಡ್ರಿ ನೀವು ಸ್ವಲ್ಪ ಮಸಾಲೆ ಸರಿಯಾಗಿ ಕುಡ್ಕೋತೈತ್ರಿ. ನೀರನ್ನು ಜಾಸ್ತಿ ಹಿಡ್ಕೋತ್ರಿ ಸೋಯಾ ಚಂಗ. ನಾವು ಮೊದಲು ಮಸಾಲೆ ಒಳಗೆ ಹಾಕಿದ್ದಕ್ಕೆ ಮಸಾಲೆ ಉಪ್ಪು ಖಾರ ಸರಿಯಾಗಿ ಹಿಡಿದಿರ್ತೈತ್ರಿ. ಸ್ವಲ್ಪ ಜಾಸ್ತಿ ನೀರು ಹಾಕಿ ಮಸಾಲೆ ಹಾಕಿ ನೋಡಿರಿ ಸ್ವಲ್ಪ.
ಕಸೂರಿ ಮೆಥಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿರ್ತದೆ. ಕೊತ್ತಂಬರಿ ಹಾಕಿರ ಆಯ್ತು ರೀ, ನಮ್ಮ ಸೋಯಾ ಚಂಗ್ ರೆಡಿ ಆಯ್ತು ರೀ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾವು ಇನ್ನೂ ಇನ್ನಷ್ಟು ಆರೋಗ್ಯಕರವಾದಂಥ ಅಡುಗೆಗಳನ್ನು ಮಾಡೋಕೆ ಪ್ರೋತ್ಸಾಹ ನೀಡಿರಿ. ಧನ್ಯವಾದಗಳು ರೀ.